ವೀಕ್ಷಕರೇ, ಎರಡು ತಲೆ ಹಾವು ಇಪ್ಪತ್ತೈದು ಕೋಟಿ ಎಂದು ನಿಮ್ಗೆ ಏನಾದರೂ ಗೊತ್ತಾ? ಯಾವಾಗಲಾದರೂ ಎರಡು ತಲೆ ಹಾವನ್ನು ನೋಡಿದಿರಾ? ಈ ಹಾವು ನೋಡಿದ್ರೆ ಭಯಂಕರವಾಗಿರುತ್ತೆ. ಈ ಹಾವನ್ನು ಕುಬೇರ ವಾಹನ ಅಂತ ಕೂಡ ಕರೀತಾರೆ. ಅಮ್ಮೋ, ಹಾವು ಅಂದ್ರೇನೆ ಭಯ. ಅವು ಅಕಸ್ಮಾತ್ ಕಣ್ಣಿಗೆ ಕಾಣಿಸಿದ್ರೆ ಜೀವನೇ ಹೋಗೋಷ್ಟು ಭಯ ಆಗುತ್ತೆ ಅಲ್ವಾ? ಅದರಲ್ಲಿ ಒಂದೇ ತಲೆ ಹಾವನ್ನು ನೋಡಿದ್ರೇ ಅಷ್ಟೊಂದು ಕೈ ಕಾಲು ತಣ್ಣಗೆ ಆದಂತೆ ಭಯ ಆಗುತ್ತೆ. ಅಕಸ್ಮಾತ್ ಎರಡು ತಲೆ ಹಾವಾದ್ರೆ ನೋಡಿದ್ರೆ ಅಷ್ಟೇ ಕತೆ ಅಲ್ವಾ? ಎರಡು ತಲೆ ಹಾವು ಅಪಾಯಗಳಲ್ಲ. ವೀಕ್ಷಕರೇ, ಈ ಹಾವನ್ನ ಮನೆಯಲ್ಲಿ ಇಟ್ಟುಕೊಂಡರೆ ಅದೃಷ್ಟ ಕುಲಾಯಿಸುತ್ತಾ? ಇದರ ಎಲುಬಿನಿಂದ ಔಷಧಿ ತಯಾರಿಸ್ತಾರಾ? ಈ ಹಾವು ಕೋಟಿ ಕೋಟಿ ಬೆಲೆ ಬಾಳೋದು ಏಕೆ ಎನ್ನುವುದೆಲ್ಲ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳ ಬರೋಣ ಬನ್ನಿ. ನಮ್ಮ ದೇಶ ಅದ್ಭುತ, ಇದು ಇನ್ಕ್ರೆಡಿಬಲ್ ಇಂಡಿಯಾ. ನಂಬಿಕೆ ಮತ್ತು ಅದೃಷ್ಟದ ಹೆಸರಲ್ಲಿ ಕೆಲವು ಜನ ಹಗಲು ದರೋಡೆ ಮಾಡುವವರು ಕೂಡ ಇದ್ದಾರೆ ಅಲ್ವಾ? ಇಂತಹ ಒಂದು ಹಗಲು ದರೋಡೆಯ ಈ ಎರಡು ತಲೆ ಹಾವಿನ ವ್ಯಾಪಾರ. ಈ ಹಾವು ಆರು ತಿಂಗಳು ಒಂದು ಬಾಯಿಯಿಂದ, ಇನ್ನೊಂದು ಆರು ತಿಂಗಳು ಇನ್ನೊಂದು ಬಾಯಿಯಿಂದ ತಿನ್ನುತ್ತದೆ. ಇದಕ್ಕೆ ವಿಷವೇ ಇರೋದಿಲ್ಲ, ಗೊತ್ತಾ ನಿಮ್ಗೆಲ್ಲ? ಈ ಹಾವುಗಳನ್ನು ಹಿಡಿದುಕೊಂಡು ಎಷ್ಟೋ ವಿಚಿತ್ರ ಆಟಗಳನ್ನು ಆಡ್ತಾ ಇರ್ತಾರೆ. ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ತೀರಾ. ಅವೆಲ್ಲವೂ ಕೂಡ ಇದೇ ರೀತಿಯ ಹಾವುಗಳೇ. ಏಕೆಂದರೆ ಇವು ಮಾಂಸಾಹಾರಿಗಳಲ್ಲ, ಶಾಕಾಹಾರವನ್ನು ತಿನ್ನುತ್ತಾ ಜೀವನ ಮಾಡುತ್ತಿರ್ತವೆ. ಈ ಎರಡು ತಲೆಯ ಹಾವಿನ ಒಂದು ಸ್ಪೆಷಲ್ ಲಿಕ್ವಿಡ್ನಿಂದ ಬಂಗಾರವನ್ನು ಕೂಡ ತೆಗೆಯಬಹುದು. ಇದು ನಿಮಗೆ ಗೊತ್ತಾ? ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ಯೂರ್ ಬಂಗಾರವನ್ನ ಇದರಿಂದ ತೆಗೆಯಬಹುದು ಅಂತ ಹೇಳ್ತಾರೆ. ಪುರಾಣದ ಬಗ್ಗೆ ತಿಳಿದಿದ್ದವರಿಗೆ ಸಂಜೀವಿನಿ ಬಗ್ಗೆ ತಿಳಿದೇ ಇರುತ್ತೆ. ಇದು ಪ್ರಾಣ ಹೋದವರಿಗೆ ಪ್ರಾಣ ಭರಿಸುತ್ತೆ. ಈ ಸಂಜೀವಿನಿಯಿಂದ ಸಂಜೀವಿನಿಯಿಂದ ಕೂಡ ಬಂಗಾರವನ್ನು ತಯಾರು ಮಾಡ್ತಾರೆ ಅಲ್ವಾ? ನೀವು ನಂಬಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ಚರಿತ್ರೆ ಹೇಳಿದ ಆಸಕ್ತಿದಾರಕ ವಿಷಯಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಹಾವಿನಲ್ಲಿ ಒಂದು ಸ್ಪೆಷಲ್ ಎಲುಬು ಇರುತ್ತೆ. ಆ ಎಲುಬು ಕಂಡು ಹಿಡಿದು ಅದನ್ನ ಮಂತ್ರ ಸಿದ್ಧಿಗೆ ಉಪಯೋಗಿಸಿ ಮಾಯವಾಗುವ ಒಂದು ಶಕ್ತಿಯನ್ನ ಮಂತ್ರವಾದಿಗಳು ಪಡ್ಕೊಂತಾರೆ. ಕೇಳುವುದಕ್ಕೆ ವಿಚಿತ್ರ ಅನ್ಸಿದ್ರು ತಂತ್ರ ಮಂತ್ರ ಗೊತ್ತಿದ್ದವರಿಗೆ ಇದೆಲ್ಲ ಕಾಮನ್ ಆಗಿ ಗೊತ್ತೇ ಇರುತ್ತೆ. ಕೆಲವು ಮಂದಿ ಮಾಂತ್ರಿಕರು ಚಿಟಿಕೆಯಲ್ಲಿ ಮಾಯವಾಗುವುದನ್ನ ನಾವು ಆವಾಗವಾಗ ಕೇಳ್ತಾನೆ ಇರ್ತೀವಿ. ವೀಕ್ಷಕರೇ, ಈ ಕಾಲದಲ್ಲಿ ಅಂತಹ ಮಂತ್ರ ತಂತ್ರ ಸಿದ್ಧಿ ಮಾಡಿಕೊಂಡವರು ಇರುವುದು ಅತ್ಯಂತ ವಿರಳ. ಯಾಕೆಂದ್ರೆ ಪೂರ್ವಕಾಲದಲ್ಲಿ ಇದನ್ನ ಸಾಧಿಸ್ಬೇಕಂದ್ರೆ ಘೋರ ತಪಸ್ಸು ಮಾಡ್ಬೇಕಾಗುತ್ತೆ. ಈ ತರ ತಪಸ್ಸು ಮಾಡುವವರು ಇವಾಗ ಯಾರೂ ಇಲ್ಲ. ಅರಬ್ ದೇಶಗಳಲ್ಲಿ ಕೆಲವೊಂದು ನಂಬಿಕೆಗಳಿವೆ. ಈ ಎರಡು ತಲೆಯ ಹಾವನ್ನು ತಿನ್ನೋದ್ರಿಂದ ಎಂತಹ ಕಾಯಿಲೆ ಇದ್ರೂ ಇದ್ರೂ ಕೂಡ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದು ಎಷ್ಟು ನಿಜ ಅಂತ ಯಾರಿಗೂ ಗೊತ್ತಿಲ್ಲ, ಸೈಂಟಿಫಿಕ್ ಪ್ರೂಫು ಇಲ್ಲ. ಅಲ್ಲದೆ ಆ ವ್ಯಕ್ತಿ ಯೌವನದಿಂದ ಕೂಡ ಇರ್ತಾನೆ ಅಂತ ಹೇಳ್ತಾರೆ. ಅದೆಲ್ಲ ನಿಜ ಆಗಿದ್ರೆಗಿನ ಅರಬ್ ಕಂಟ್ರೀಸ್ನಲ್ಲಿ ಯಾರು ವಯಸ್ಸಾದವ್ರು ಇರ್ತಾನೆ ಇರ್ಲಿಲ್ಲ ಅಲ್ವಾ? ಈ ಚೈನಾ ದೇಶದಲ್ಲಿ ಈ ಹಾವಿನ ಔಷಧಿ ಮಾಡಿ ಕುಡಿಯೋದ್ರಿಂದ ಸೆಕ್ಸ್ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಇನ್ನು ಕೆಲವು ಮಂದಿ ಏಡ್ಸ್ ಕೂಡ ಇದು ರಾಮಬಾಣವಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ ಚೈನಾದಲ್ಲಿ. ಇದು ನಿಜ ಆಗಿದ್ರೆ ಇಷ್ಟೊತ್ತಲ್ಲಿ ಅಲ್ಲೆಲ್ಲ ಇಷ್ಟೊತ್ತಿಗೆ ಯುರೋಪ್ ದೇಶದಲ್ಲಿ ಔಷಧಿ ಕಂಡು ಹಿಡಿತಾ ಇದ್ರು. ಇದೆಲ್ಲ ಊಹಾಪೋಹ ಅಷ್ಟೇ, ಇದ್ಯಾವುದು ನಿಜ ಅಲ್ಲ. ಇವಾಗಿನ ಕಾನೂನು ಪ್ರಕಾರ ನಾವೇನಾದ್ರೂ ಆ ಥರ ಹಾವುಗಳನ್ನ ಹಿಡಿಯೋದು, ಹಿಂಸೆ ಮಾಡೋದು ಏನಾದ್ರೂ ಮಾಡಿದ್ರೆ ದಂಡ ಸಂಹಿತೆಯ ಪ್ರಕಾರ ನಾವು ಅದಕ್ಕೆ ದಂಡವನ್ನು ತೆರೆದು ಇಪ್ಪತ್ತು ಸಾವಿರ ದಂಡ ಮತ್ತು ಜೈಲು ಶಿಕ್ಷೆ ಇರುತ್ತೆ. ಯಾರು ಆ ಥರ ಮಾಡೋಕ್ಕೆ ಹೋಗಬಾರ್ದು. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching my video.